Hello friends, welcome to Bharati's Hobby. ಸ್ನೇಹಿತರೆ, ರುಚಿಯಾದ ಆರೋಗ್ಯಕಾರಿಯಾದ ಕಡಲೆಬೇಳೆ ತಂಬಿಟ್ಟನ್ನು ಯಾವುದೇ ಡ್ರೈ ಪೌಡ್ರನ್ನು ಉಪಯೋಗಿಸದೆ ಕೇವಲ ಎರಡೇ ಎರಡು ಮೇನ್ ಇಂಗ್ರೀಡಿಯೆಂಟ್ಸಿಂದ ತುಂಬ ಸುಲಭವಾಗಿ ತಯಾರಿಸಿಬಿಡ್ಬೋದು. ಮಾರ್ಕೆಟಿನ ತಂದ ಹಿಟ್ಟಾದರೆ ನಾವು ವಾಶ್ ಮಾಡಲಿಕ್ಕಾಗೋದಿಲ್ಲ. ನೋಡಿ, ಕಡಲೆಬೇಳೆಯನ್ನು ನಾವು ಚೆನ್ನಾಗಿ ವಾಶ್ ಮಾಡಿ ಇಲ್ಲಿ ನೆನೆಸಿಟ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಒಂದು ಕಪ್ ಕಡಲೆಬೇಳೆಯನ್ನು ನಾನು ಐದಾರು ಸಾರಿ ವಾಶ್ ಮಾಡಿ ಹೀಗೆ ನೆನೆ ಹಾಕಿಡ್ತಿದ್ದೇನೆ. ಸುಮಾರು ಅರ್ಧ ಗಂಟೆಯಿಂದ ಒಂದು ತಾಸಿನವರೆಗೂ ಇದು ಹೀಗೆ ಚೆನ್ನಾಗಿ ನೆನೆಯಲಿ. ನೋಡಿ, ಆಮೇಲೆ ಇದನ್ನು ತೆಗೆದುಕೊಂಡು ಈಗ ನೀರನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ಕಾಲು ಸ್ಪೂನ್ಗಿಂತಲೂ ಕಡಿಮೆ ಉಪ್ಪನ್ನು ಸೇರಿಸಿ ನೋಡಿ. ಆನಂತರ ಇದನ್ನು ಪೇಸ್ಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಮಿಕ್ಸಿ ರನ್ ಆಗಲಿಕ್ಕೆ ನೀರು ಅಗತ್ಯ ಇದ್ದರೆ ಒಂದೆರಡು ಸ್ಪೂನಷ್ಟೇ ಸೇರಿಸಿ. ನೋಡಿ, ನಾನೀಗ ಪೇಸ್ಟ್ ಮಾಡಿ ತಂದಿದ್ದೇನೆ. ಇದು ಹೀಗೆ ಮಿಕ್ಸಿ ಜಾರ್ನಲ್ಲೇ ಇರಲಿ. ಆನಂತರ ಸ್ಟವ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ನೋಡಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ಕೂಡಲೇ ನೋಡಿ, ಈ ಹಿಟ್ಟಿನ ಸ್ವಲ್ಪ ಭಾಗವನ್ನೇ ತೆಗೆದುಕೊಂಡು ಅದರಲ್ಲಿ ಹಾಕ್ತಾಯಿರಿ. ಅಂದರೆ ಇದು ಆಕಾರ ಕೊಡಬೇಕಂತೇನಿಲ್ಲ, ಸ್ವಲ್ಪ ಸ್ವಲ್ಪನೇ ಹೀಗೆ ತೆಳ್ಳಗೆ ಮಾಡಿ ಹಾಕಿ, ಉಂಡೆ ಮಾಡಿ ಹಾಕಬೇಡಿ. ಚಿಕ್ಕ ಚಿಕ್ಕ ಪೀಸುಗಳಾದರೆ ಒಳ್ಳೆಯದೇ. ನೋಡಿ, ಈ ರೀತಿಯಾಗಿದೆ. ಆನಂತರ ನೋಡಿ, ಕೆಂಪಗಾದ ಕೂಡಲೇ ಇದನ್ನು ಕಡಾಯಿಯಿಂದ ತೆಗೆದು ಹಾಕಿ. ಹೀಗೆ ಪೂರ್ತಿಯಾಗಿ ಕಡಲೆಬೇಳೆ ಪೇಸ್ಟನ್ನು ಈ ರೀತಿಯಾಗಿ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಯಾವುದೇ ಹಿಟ್ಟನ್ನು ಬೆರೆಸಬೇಕಂತಿಲ್ಲ, ಬರೀ ಕಡಲೆಬೇಳೆಯಿಂದ ರುಚಿಯಾದ ತಂಬಿಟ್ಟನ್ನು ತಯಾರಿಸ್ಬೋದು. ನೋಡಿ, ಆನಂತರ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ಈಗ ಇದರ ಬಿಸಿ ಆರಿದೆ. ನಾನು ಇದನ್ನು ಕಟ್ ಮಾಡಿ ಮಿಕ್ಸಿ ಜಾರ್ನಲ್ಲಿ ಹಾಕ್ತಾ ಇದ್ದೇನೆ. ಇದೇನಪ್ಪ ಸಾಫ್ಟ್ ಆಗಿದೆ, ಇದು ಮಿಕ್ಸಿಯಲ್ಲಿ ರನ್ ಆಗುತ್ತಾ ಅಂತ ಭಯಪಡಬೇಡಿ. ಒಮ್ಮೆ ಇದನ್ನು ಕಟ್ ಮಾಡಿ ಮಿಕ್ಸಿ ರನ್ ಮಾಡಿ ನೋಡಿ, ಎಷ್ಟು ಚಂದದ ಪೌಡ್ರ್ ಆಯ್ತು ಈಗ. ಅದನ್ನೀಗ ಒಂದು ಪ್ಲೇಟಿಗೆ ತೆಗೆದು ಹಾಕ್ತಾ ಇದ್ದೇನೆ. ಆನಂತರ ಉಳಿದ ಪೀಸ್ಗಳನ್ನು ಈಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಇದನ್ನು ನೀವು ಸ್ನ್ಯಾಕ್ಸು ಕೂಡ ಮಾಡ್ಬೋದು. ಒಂದು ಉಂಡೆ ತಿಂದರೂ ಕೂಡ ಹೊಟ್ಟೆ ತುಂಬುತ್ತೆ. ನೋಡಿ, ಈಗ ಎಲ್ಲ ಪೀಸ್ಗಳನ್ನು ಈಗ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ನೋಡಿ, ಮಿಕ್ಸಿಗೆ ಹಾಕಿ ತೆಗೆದುಕೊಂಡು ಬಂದೆ. ಇದನ್ನು ಕೂಡ ಅದೇ ಪ್ಲೇಟಿಗೆ ಹಾಕ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ತುಂಬ ಚೆಂದದ ಪೌಡ್ರ್ ಇದಾಯಿತು. ನೋಡಿ, ಇದು ಸ್ವಲ್ಪ ತರಿ ತರಿಯಾಗಿದೆ. ಮತ್ತು ನೀವು ಎಷ್ಟೇ ಮಿಕ್ಸಿದಲ್ಲಿ ಮಾಡಿದ್ರೂ ಕೂಡ ಇದು ಇಷ್ಟೇ ಆಗೋದು. ಈಗ ಇನ್ನೊಂದು ಕಡಾಯಿಯನ್ನು ನೋಡಿ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಇದಕ್ಕೆ ನೋಡಿ ಎರಡು ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದೇನೆ. ನೋಡಿ, ತುಪ್ಪ ಬಿಸಿಯಾದ ಕೂಡಲೇ ಇದಕ್ಕೆ ಗೋಡಂಬಿ ದ್ರಾಕ್ಷಿಗಳನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಬೇಕಾಗುವ ವಸ್ತುಗಳು ತುಂಬ ಕಡಿಮೆ. ಗೋಡಂಬಿ ದ್ರಾಕ್ಷಿಗಳನ್ನು ಕೂಡ ನಿಮ್ಮ ಇಷ್ಟದಂತೆ ಹಾಕ್ಕೊಳ್ಬಹುದು. ಒಂದು ಕಪ್ಪು ಕಡಲೆಬೇಳೆ ಮತ್ತು ಒಂದು ಕಪ್ಪು ಬೆಲ್ಲ ಇದ್ದರೆ ಸಾಕು, ಈ ತಂಬಿಟ್ಟನ್ನು ತಯಾರಿಸಿಬಿಡ್ಬೋದು. ನೋಡಿ, ತುಪ್ಪವಿರುವ ಕಡಾಯಿಯನ್ನು ಮತ್ತೆ ಸ್ಟವ್ ಮೇಲಿಟ್ಟು ಅದಕ್ಕೆ ಒಂದು ಕಪ್ಪು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ನಾವು ಒಂದು ಕಪ್ಪು ಕಡಲೆಬೇಳೆ ತೆಗೆದುಕೊಂಡಿದ್ದೇವಲ್ಲ, ಹಾಗೆ ಒಂದು ಕಪ್ಪು ಬೆಲ್ಲ ಇದ್ದರೆ ಸಾಕು. ಅದಕ್ಕೆ ನೋಡಿ ಈಗ ಒಂದು ಸ್ಪೂನಷ್ಟು ನೀರು ಹಾಕಿದ್ದೇನೆ. ಈಗ ಬೆಲ್ಲ ಕರಗಿ ನೀರಾಗೋ ತನಕ ಅಷ್ಟೇ ವೇಟ್ ಮಾಡಿ. ಇದಕ್ಕೆ ಬೆಲ್ಲದ ಪಾಕ ಮಾಡುವ ಅವಶ್ಯಕತೆಯೇ ಇಲ್ಲ. ಬೆಲ್ಲ ಕರಗಿದ ನಂತರ ನೋಡಿ ಒಂದೆರಡು ಕುದಿ ಬಂದರೆ ಸಾಕು. ನೋಡಿ, ಈಗ ಪೂರ್ತಿಯಾಗಿ ಕರಗಿದೆ. ಹೀಗೆ ಎರಡು ಸಾರಿ ಬಾಯ್ಲ್ ಬರಲಿ. ಅದನ್ನೀಗ ನೋಡಿ ಈ ಪೌಡ್ರ್ ಮಾಡಿದ ಪ್ಲೇಟ್ಗೆ ಹಾಕ್ತಾ ಇದ್ದೇನೆ. ಇದಕ್ಕೀಗ ಕೈ ಹಾಕಬೇಡಿ, ಇದು ತುಂಬ ತುಂಬ ಬಿಸಿಯಾಗಿದೆ. ಸೌಟ್ನಲ್ಲೇ ಇದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಗೆ ಇದು ಕೂಲಾಗುತ್ತೆ ನೋಡಿ. ಆನಂತರ ಕೈಯಲ್ಲಿ ನಾವು ಮಾಡ್ಬೋದು. ಈಗ ನೋಡಿ ಕೈಯಿಂದ ಸರಿಯಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ. ಆನಂತರ ಗೋಡಂಬಿ ದ್ರಾಕ್ಷಿಗಳನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ತುಪ್ಪದಲ್ಲಿ ಕರೆದದ್ದಲ್ವ, ಸೊ ಇದನ್ನು ಕೂಡ ಈಗ ಸರಿಯಾಗಿ ಮಿಕ್ಸ್ ಮಾಡಿ. ಆನಂತರ ಐದಾರು ಏಲಕ್ಕಿಯನ್ನು ಕುಟ್ಟಿ ಪೌಡ್ರ್ ಮಾಡ್ಕೊಂಡಿದ್ದೇನೆ, ಅದನ್ನೀಗ ಇದಕ್ಕೆ ಸೇರಿಸ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಈ ಹೆಲ್ದಿ ತಂಬಿಟ್ಟಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಕೇವಲ ಎರಡೇ ಎರಡು. ಇವೆಲ್ಲ ನಿಮಗೆ ಇಷ್ಟವಾದದ್ದು. ಬೇಕಾದರೆ ಇನ್ನೂ ಹೆಚ್ಚಿನ ಡ್ರೈ ಫ್ರೂಟ್ಸನ್ನು ಹಾಕಿ. ಏಲಕ್ಕಿಯನ್ನು ನೀವು ಸೇರಿಸಬಹುದು ಅಥವಾ ಬಿಡಲೂಬಹುದು. ನೋಡಿ, ವಯಸ್ಸಾದವರು ಮನೆಯಲ್ಲಿದ್ದವಾಗ ಈ ರೀತಿ ತಿಂಡಿಗಳನ್ನು ಮಾಡಿದರೆ ಅವರಿಗೆ ತುಂಬಾ ಖುಷಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ತಂಬಿಟ್ಟನ್ನು ಈ ರೀತಿಯಾಗಿ ನೀವೀಗ ಲಡ್ಡು ಕಟ್ಬಿಡ್ಬೋದು. ನೋಡಿ, ಹಬ್ಬದ ಬ್ರೇಕ್ಫಾಸ್ಟ್ಗೂ ಇದನ್ನು ನೀವು ಕೊಡ್ಬೋದು, ಹಾಗೆ ಸ್ನ್ಯಾಕ್ಸ್ಗೂ ಇದನ್ನು ನೀವು ಕೊಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೂ ಇದನ್ನು ನೀವು ಶೇರ್ ಮಾಡಿ. ಹ್ಯಾಪಿ Nagarapanchami.